ಶ್ರೀ ಗುರುಭ್ಯೋ ನಮಃ. ಶ್ರೀ ಸತ್ಯಪ್ರಮೋದ ತೀರ್ಥ ಗುರುಭ್ಯೋ ನಮಃ. ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದ ಗುರುಭ್ಯೋ ನಮಃ. ಮಧ್ವಾಚಾರ್ಯರು, ಟೀಕಾರಾಯರು ಹಾಗೂ ವ್ಯಾಸರಾಜರು, ಇವರು ಮೂರೂ ಜನ ಮುನಿತ್ರಯರು. ಆ ಮುನಿತ್ರಯರಲ್ಲಿ ಒಬ್ಬರಾದಂತಹ ವ್ಯಾಸರಾಜ ಗುರು ಸಾರ್ವಭೌಮರ ಬಗ್ಗೆ ಇವತ್ತು ಒಂದು ಕೃತಿಯನ್ನು ಹೇಳಬೇಕು ಅಂತ ಹೇಳಿದರು. ಅದಕ್ಕಾಗಿ ಅವರದ ಕೃತಿಯನ್ನು ವಿದ್ಯಾಪ್ರಸನ್ನ ತೀರ್ಥರು ಬಹಳ ಸುಂದರವಾಗಿ ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ. ಅದು ಪೂರ್ತಿ ತಿಳಿಯಲು ಪ್ರಯತ್ನ ಮಾಡಬೇಕಿತ್ತು, ಆದರೆ ಸಮಯ ಅಭಾವದಿಂದ ಒಂದು ಅಥವಾ ಎರಡು ನುಡಿಗಳನ್ನು ತಿಳಿಯಲು ಪ್ರಯತ್ನವನ್ನು ಮಾಡೋಣ. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸಯತೀಂದ್ರರಿಗೆ, ಜಯ ಜಯ ವರ ಕರ್ನಾಟಕ ಪತಿಗೆ, ಜಯ ಸಿಂಹಾಸನವೇರಿದಗೆ, ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸಯತೀಂದ್ರರಿಗೆ. ವ್ಯಾಸರಾಜ ಗುರು ಸಾರ್ವಭೌಮರು, ನಾವು ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಅಂತ ಹೇಳ್ತೀವಿ. ಅದರ ಜಯ ಅಂತ ಅನ್ನೋದಕ್ಕೆ ಅನುಗ್ರಹ ಅಂತ ಅರ್ಥ. ನಾವು ಗುರುಗಳ ಅನುಗ್ರಹವನ್ನು ಪಡೆಯುವುದಕ್ಕಾಗಿಯೇ ಇಲ್ಲಿ ಬಂದಿದ್ದೇವೆ. ಅವರು ನಾಲ್ಕು ಶಾಸ್ತ್ರಗಳಲ್ಲಿ ಪಾರಂಗತರಾಗಿದ್ದರು. ನಾಲ್ಕು ಶಾಸ್ತ್ರಗಳ ಪಾರಂಗತರಿಗೆ ಕಾಕುಮತಗಳನ್ನು ತುಳಿದವಗೆ, ಆ ಕಮಲಾಪತಿ ಭಕುತವರೇಣ್ಯಗೆ, ಶ್ರೀಕರ ಚಂದ್ರಿಕಾಚಾರ್ಯರಿಗೆ, ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ. ವ್ಯಾಕರಣ, ತರ್ಕಶಾಸ್ತ್ರ, ಮೀಮಾಂಸಾ, ವೇದಾಂತ ಎಲ್ಲ ಗ್ರಂಥಗಳನ್ನು ಕರಗತ ಮಾಡಿಕೊಂಡಿದ್ರು. ಅವರು ವ್ಯಾಸತ್ರಯ ಅಂತ ಹೇಳಿ ಗ್ರಂಥಗಳನ್ನು ರಚನೆ ಮಾಡ್ಯಾರೆ. ನ್ಯಾಯಾಮೃತ, ಚಂದ್ರಿಕಾ ಹಾಗೂ ತರ್ಕತಾಂಡವ. ಇಂತಹ ಮಹಾನ್ ವಿದ್ವಾಂಸರವರು, ಪಂಡಿತರು. ಅಂಥವರು ಒಂದು ದಿನ ಉತ್ತರ ಭಾರತ ಯಾತ್ರೆಗೆ ಹೋಗ್ತಾರೆ. ಉತ್ತರ ಭಾರತ ಯಾತ್ರೆಗೆ ಹೋಗ್ಬೇಕಂತ ಹೊರಟಾಗ ಅವ್ರು ಏನು ಮಾಡ್ತಾರಂತಂದ್ರೆ, ಅಲ್ಲಿ ಹಾದಿಯೊಳಗೆ ಅಲ್ಲಿಯೂ ಒಬ್ಬ ದೊಡ್ಡ ವಿದ್ವಾಂಸರು ಪಕ್ಷಧರ ಮಿಶ್ರ ಅಂತ ಹೇಳಿ ಸಾವಿರಾರು ಶಿಷ್ಯರನ್ನ ತಯಾರಿ ಮಾಡಿ ಅವರಿಗೂ ಕೂಡ ವಾಕ್ಯಾರ್ಥ ಮಾಡುವಂತಹ ಒಂದು ಶಕ್ತಿಯನ್ನು ಬೆಳೆಸಿದಂಥವರು ಪಕ್ಷಧರ ಮಿಶ್ರರು. ಒಂದು ದಿನ ಉತ್ತರ ಭಾರತ ಯಾತ್ರೆಗೆ ನಮ್ಮ ವ್ಯಾಸರಾಜ ಗುರುಸಾರ್ವಭೌಮರು ಹೋಗಬೇಕಾದಾಗ ಅವ್ರ ಜೊತೆ ವಾಕ್ಯಾರ್ಥ ಮಾಡಬೇಕು ಅಂತ ತಿಳ್ಕೊಂಡು ತಮ್ಮ ಶಿಷ್ಯರಿಂದ ಹೇಳಿ ಕಳಿಸ್ತಾರೆ. ಹಿಂಗೆ ವ್ಯಾಸರಾಜರು ಅಂತ ಬಂದಿದ್ದಾರೆ, ವಾಕ್ಯಾರ್ಥ ಮಾಡ್ಬೇಕಂತಾರೆ ನಿಮ್ಮ ಜೋಡಿ ಅಂತ ಅಂದ್ಕೊಳ್ಳೆ ಅವರು ಏನಂತಾರ, ಏನು ಅವರು ಬಾಲ ಸನ್ಯಾಸಿಗಳು, ಅವರು ಚಿಕ್ಕವರು, ಅವ್ರು ಹೇಗೆ ವಾಕ್ಯಾರ್ಥ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಾವು ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ ಶಿಷ್ಯರು, ನಮ್ಮ ಗುರುಗಳು ಮಾಡ್ತಾರೆ ಅಂತಂದಾಗ ಪಕ್ಷಧರ ಮಿಶ್ರರು ಆಯಿತು, ನಾವು ಏನು ಅನುವಾದ ಮಾಡ್ತೀವಲ್ಲ ಅಷ್ಟು ಅನುವಾದ ಮಾಡ್ರಿ ಸಾಕು, ಮುಂದೆ ವಾಕ್ಯಾರ್ಥದ ವಿಚಾರ ಮಾಡೋಣ ಅಂತ ಹೇಳಿ ಹೇಳ್ಬಿಡ್ತಾರೆ. ಅವಾಗ ವ್ಯಾಸರಾಜರು ಆಯಿತು ಸರಿ ಅಂತ ಹೇಳಿದ್ಮೇಲೆ ಅವರು ಘಟಾನ್ಘಟಿಕ ಪಂಡಿತರವರು, ವಯೋವೃದ್ಧರು ಕೂಡ ಅವರು. ಅವ್ರೇನು ಮಾಡ್ತಾರೆ, ಎಲ್ಲ ತಮ್ಮ ವಿಷಯಗಳನ್ನು ಗಂಟೆಗಟ್ಟಲೆ ಅನುವಾದ ಮಾಡ್ತಾರೆ. ಪಕ್ಷಧರ ಮಿಶ್ರರು ಹೇಳ್ತಾರೆ ವ್ಯಾಸರಾಜರಿಗೆ, ನೀವು ಅನುವಾದ ಮಾಡ್ರಿ ಈಗ ಅಂತಂತಾರೆ. ಆಯಿತು ಮಾಡ್ತೇನೆ ಅಂತ ಹೇಳಿ ವ್ಯಾಸರಾಜರು ಅನುವಾದ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಎಷ್ಟು ಮಾಡ್ತಾರಂತಂದರೆ ಅವರು ಅವ್ರು ಏನೇನು ಅನುವಾದ ಮಾಡಿದ್ರು ಅದನ್ನು ಕೂಡ ಮಾಡಿ ಅವರಿಗೆ ತಿಳಿಯದೇ ಇರೋ ವಿಷಯವನ್ನು ಕೂಡ ಬಹಳಷ್ಟು ವಿಸ್ತಾರವಾಗಿ ಅವ್ರು ಅನುವಾದ ಮಾಡ್ತಾರೆ. ವಿಸ್ತಾರ ಮಾಡಿದ ತಕ್ಷಣ ಅವ್ರು ಪಕ್ಷಧರ ಮಿಶ್ರರು ಗಾಬರಿ ಆದರು. ಅಷ್ಟೇ ಸಂತೋಷ ಕೂಡ ಆಯ್ತು ಅವರಿಗೆ. ಇಬ್ಬರು ಒಬ್ಬರು ಹೆಚ್ಚು ಹೋದ್ರಂದ್ರೆ ಅಸೂಯೆ ಪಡ್ತಿರ್ತೀವಿ, ಆ ಥರ ಆಗಲಿಲ್ಲ. ಪಕ್ಷಧರ ಮಿಶ್ರರು ಸಂತೋಷಪಟ್ಟು ಎದ್ದು ನಿಂತು ಹೇಳಿದರು, ಎಂಥ ಸನ್ಯಾಸಿಗಳು ನೀವು, ಇಷ್ಟು ಚಿಕ್ಕವರಿದ್ದೀರಿ ಆದರೂ ಎಂಥ ಜ್ಞಾನ. ಅವ್ರು ಹೇಳ್ತಾರೆ, ಒಂದು ಶ್ಲೋಕ ಹೇಳ್ತಾರೆ ಅವಾಗ, ಯದಧೀತಂ ತದಧೀತಂ ಎನ್ನಾಧೀತಂ ತದಪ್ಯಧೀತಂ ಪಕ್ಷಧರ ವಿಪಕ್ಷ ನಾವೇಕ್ಷಿ ನವೀನೌ ವ್ಯಾಸೇನ ಅಂತ ಹೇಳ್ತಾರೆ. ಅಂದ್ರೆ ನಾ ಏನು ಹೇಳಿದೆ ಅದನ್ನು ನೀವು ಹೇಳಿದ್ರಿ, ನಾ ಏನು ಹೇಳಿಲ್ಲ ಅದನ್ನು ಕೂಡ ನೀವು ಹೇಳಿದ್ರಿ, ಎಂಥ ಪಾಂಡಿತ್ಯ ಇದು ಅಂತ ಹೇಳಿ ಅವಾಗಿಂದ ಅವಾಗೆ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವ್ರಿಗೆ ಒಂದು ಮಾತನ್ನು ಕೇಳ್ತಾರೆ. ಏನಂತಂದ್ರೆ, ಇಷ್ಟು ನೀವು ತಯಾರಾಗಿರಿ ಅಂತಂದ್ರೆ ನಿಮ್ಮನ್ನು ಸಿದ್ಧಪಡಿಸಿದಂಥ ಗುರುಗಳು ಹೇಗಿರ್ಬೋದು, ಅವ್ರು ಯಾರು ಅಂತ ಕೇಳ್ತಾರೆ. ಅದಕ್ಕೆ ವ್ಯಾಸರಾಜ ಗುರು ಸಾರ್ವಭೌಮರು ಹೇಳ್ತಾರೆ, ನಮ್ಮ ಗುರುಗಳು ಲಕ್ಷ್ಮೀನಾರಾಯಣ ತೀರ್ಥರಂತ ಹೇಳಿ ಶ್ರೀಪಾದರಾಜರು ಅವರು ಮುಳುಬಾಗಿಲಿನಲ್ಲಿ ಇರ್ತಾರ ಅಂತ ಹೇಳ್ತಾರೆ. ಫೋನ್ ಇರಲಿಲ್ಲ. ಆವಾಗಿಂದ ಅವಾಗೆ ಪಕ್ಷಧರ ಮಿಶ್ರರು ಶಿಷ್ಯರನ್ನ ಒಳಗೊಂಡು ಮುಳುಬಾಗಿಲಿಗೆ ಬರ್ತಾರ. ಬಂದು ಅವ್ರ ಗುರುಗಳನ್ನ ಕಂಡು ಇಂಥ ಶಿಷ್ಯರನ್ನ ತಯಾರು ಮಾಡಿದ ನೀವೇ ಧನ್ಯರು ಅಂತ ಹೇಳಿ ಅವರಿಗೂ ಕೂಡ ನಮಸ್ಕಾರವನ್ನು ಮಾಡಿ ತಾವು ಹೊರಟು ಹೋಗ್ತಾರೆ. ಅಂದ್ರೆ ನಾವು ಇಲ್ಲಿ ಒಂದು ವಿಚಾರ ಮಾಡಬೇಕು, ವ್ಯಾಸರಾಜ ಗುರು ಸಾರ್ವಭೌಮರೇ ಮುನಿತ್ರಯರಲ್ಲಿ ಮಧ್ವಾಚಾರ್ಯರು, ಟೀಕಾಕೃತ್ಪಾದರು ಹಾಗೂ ವ್ಯಾಸರಾಜರು ಇದ್ದಾಗ ಅವರಿಗಿಂತಲೂ ಕೋಟಿ ಪಟ್ಟು ಉತ್ತಮರು ಟೀಕಾರಾಯರು. ಅಂಥ ಟೀಕಾರಾಯರ ಶಕ್ತಿ ಎಷ್ಟಿರ್ಬೋದು ಅನ್ನೋದನ್ನ ನಾವು ಸ್ವಲ್ಪ ವಿಚಾರ ಮಾಡಿ ನೋಡಬೇಕು. ಅದಕ್ಕೆ ಅವರು ವ್ಯಾಸರಾಜರು ಕೂಡ ಟೀಕಾರಾಯರನ್ನು ಹೊಗಳುವಂಥ ಒಂದು ಕೃತಿಯನ್ನು ರಚನೆ ಮಾಡ್ಯಾರ, ಎದುರಾರೈ ಗುರುವೇ ನಿಮಗೆ ಸಮರಾರ ಅಂತ. ಮದನ ಗೋಪಾಲನ ಪ್ರಿಯ ಜಯರಾಯ ಎದುರಾರೈ ಗುರುವೇ ಸಮರಾರೈ, ಎದುರಾರೈ ಗುರುವೇ ಸಮರಾರೈ. ನೋಡ್ರಿ, ಈ ರೀತಿಯಾಗಿ ಇಂತಹ ನಮ್ಮ ಟೀಕಾಕೃತ್ಪಾದರ ಗುಣಗಾನವನ್ನ ವ್ಯಾಸರಾಜರು ಕೂಡ ಮಾಡ್ತಾರೆ. ವ್ಯಾಸರಾಜರು ಪ್ರಾಣದೇವರನ್ನ ಬಹಳ ಉಪಾಸನೆ ಮಾಡ್ತಿರ್ತಾರೆ. ಅದಕ್ಕೆ ಹನುಮನ ಭಾಷವ ಅಣಿ ಮಾಡಿದಗೆ, ಹನುಮನ ಭವನಗಳ ಕಟ್ಟಿದಗೆ, ಹನುಮನ ಯಂತ್ರದಿ ಬಿಗಿದ ಪಿದಗೆ, ಮುನಿತ್ರಯರಲ್ಲಿ ಸೇರಿದ ಮುನಿಗೆ. ನೋಡ್ರಿ, ಇಲ್ಲಿ ನಾವು ಒಂದು ವಿಚಾರ ಮಾಡಬೇಕು. ಅವರು ನಾವು ಯಂತ್ರೋದ್ಧಾರ ಹನುಮಂತ ದೇವ್ರನ್ನ ಎಲ್ಲರೂ ನೋಡಿರ್ತೀವಿ ಆಲ್ಮೋಸ್ಟು. ಆ ಹನುಮಂತ ದೇವರ ಸನ್ನಿಧಾನದಲ್ಲಿ ಒಮ್ಮೆ ಅವರು ಒಂದು ಬಂಡೆ ಮೇಲೆ ಕೂತ್ಕೊಂಡು ಅವರು ಧ್ಯಾನ ಮಾಡ್ತಾ ಇರ್ತಾರೆ, ಜಪ ಮಾಡ್ತಾ ಇರ್ತಾರೆ. ಜಪ ಮಾಡಬೇಕಾದಾಗ ಅವರಿಗೆ ಒಂದು ಹಿಂಗೆ ಪ್ರಾಣದೇವ್ರು ಹಾರಿ ಹೋದಂಗೆ ಅನಿಸ್ತದ, ಕೋತಿ ಹಾರಿ ಹೋದಂಗೆ ಅನಿಸ್ತದ. ಯಾಕೆ ಹೀಗಾಗ್ತಾ ಇದೆ ಅಂತ ಒಂದು ಹಾರೋಯ್ತು, ಎರಡು ಹಾರೋಯ್ತು, ಹಿಂಗೆ ಅನಿಸ್ಲಿಕತ್ತು. ಯಾಕ ಅಂಥೇಳಿ ಕಣ್ಣು ಮುಚ್ಚಿ ಧ್ಯಾನ ಮಾಡಿದಾಗ ಅವಾಗ ಸ್ವತಃ ಪ್ರಾಣದೇವರೇ ಅವ್ರಿಗೆ ಸೂಚನೆಯನ್ನು ನೀಡ್ತಾರ. ಏನಂತಂದ್ರೆ, ನಾನು ಇಲ್ಲೇ ನನ್ನ ಸನ್ನಿಧಾನ ಇದೆ, ಯಾಕಂತಂದ್ರೆ ಹಿಂದೆ ರಾಮಚಂದ್ರ ದೇವರು ಆ ಬಂಡಿ ಮೇಲೆ ಕೂತ್ಕೊಂಡು ವಿಶ್ರಾಂತಿಯನ್ನು ತಗೊಂಡಿದ್ರಂತ. ಇವತ್ತು ಯಂತ್ರೋದ್ಧಾರ ಹನುಮಂತ ದೇವ್ರು ಇದ್ದಾರಲ್ಲ, ಅದೇ ಬಂಡಿ ಮೇಲೆ ಕೂತು ವಿಶ್ರಾಂತಿ ತಗೊಂಡಿದ್ರಂತ. ಅದರ ಸಲುವಾಗಿ ನನ್ನ ಸನ್ನಿಧಾನ ಇಲ್ಲಿದೆ ಅಂತ ಹೇಳಿದಾಗ ವ್ಯಾಸರಾಜ್ ಗುರುಸಾರ್ವಭೌಮರು ಬರಿಬೇಕಾದಾಗ ಹನ್ನೆರಡು ಪ್ರಾಣದೇವರ ಹಾರಿ ಹೋದ್ರು. ಅದಕ್ಕೆ ಯಂತ್ರವನ್ನ ಅತ್ಯಂತ ಭಕ್ತಿಯಿಂದ ಬರೆದಾಗ ಅಲ್ಲಿ ಏನಾಗ್ತದೆ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ. ಮಾಡಿದ್ಮೇಲೆ ಇವತ್ತಿಗೂ ನೀವು ಅಲ್ಲಿ ನೋಡ್ಬೋದು, ಸುತ್ತಲೂ ಹನ್ನೆರಡು ಕೋತಿಗಳ ಒಂದು ಚಿತ್ರಣವನ್ನು ನಾವು ಕಾಣಬಹುದು. ಅಲ್ಲಿ ಅಂತಹ ಯಂತ್ರೋದ್ಧಾರಕ ಸ್ತೋತ್ರವನ್ನು ರಚನೆ ಮಾಡಿಕೊಟ್ರು ವ್ಯಾಸರಾಜರು ನಮ್ಮ ಸಲುವಾಗಿ. ಯ ನಮಾಮಿ ದೂತಂ ರಾಮಸ್ಯ ಸುಖದಂಚ ಸುರಧ್ರುವಂ ಅಂತ ಹೇಳಿ ನಾವು ಇವತ್ತಿನ ದಿವಸ ನಮ್ಮ ಕಷ್ಟ ಕಾರ್ಪಣ್ಯ ಏನೇ ಇರಲಿ ಎಲ್ಲವನ್ನ ನಾವು ಕಳ್ಕೋತೀವಿ ಅಂತಂದ್ರೆ ಅದಕ್ಕೆ ಯಂತ್ರೋದ್ಧಾರಕ ಸ್ತೋತ್ರ ಮಾಡಿಕೊಟ್ಟಂತಹ ವ್ಯಾಸರಾಜರನ್ನ ನಾವು ನೆನೆಸ್ಬೇಕು ಇವತ್ತಿನ ದಿವಸ. ಕೃಷ್ಣ ದೇವರಾಯನ ಕುಲಪತಿಗೆ ಕಷ್ಟದ ಕುಹಯೋಗ ಕಳೆದವಗೆ, ಶಿಷ್ಟ ಜನಗಳಿಗೆ ಇಷ್ಟಾರ್ಥಗಳನ್ನು ವೃಷ್ಟಿಯ ಗೈವ ಪ್ರಸನ್ನರಿಗೆ, ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸಯತೀಂದ್ರರಿಗೆ. ನೋಡ್ರಿ, ವಿಜಯನಗರ ಸಾಮ್ರಾಜ್ಯ ದೊಡ್ಡದಾದಂಥ ಸಾಮ್ರಾಜ್ಯ. ಆ ಸಾಮ್ರಾಜ್ಯದ ಕೃಷ್ಣದೇವರಾಯನ ರಾಜಗುರುಗಳು ಇವರು. ಅಲ್ಲಿ ಒಮ್ಮೆ ಕೃಷ್ಣದೇವರಾಯಗ ಕುಹಯೋಗ ಬಂದಿರ್ತದ. ಅವಾಗ ಅವ್ರು ಏನ್ ಮಾಡ್ತಾರಂದ್ರೆ ಹೋಗಿ ಗುರುಗಳ ಹತ್ರ ಕೇಳ್ತಾರ, ಇಲ್ಲ ರಾ ಗುರುಗಳೇ ನನಗೆ ಕುಹಯೋಗ ಬಂದದ, ಏನ್ ಮಾಡ್ಬೇಕು ಇದಕ್ಕೆ ಅಂತಂದಾಗ ವ್ಯಾಸರಾಜರು ಹೇಳ್ತಾರ, ಯಾಕೆ ಚಿಂತೆ ಮಾಡ್ತೀರಿ, ಮಾಡ್ಬೇಡ್ರಿ ಬರ್ರಿ ಅಂತ ಹೇಳಿ ತಾವು ಕರ್ಕೊಂಡು ಹೋಗಿ ಆ ಸಿಂಹಾಸನವನ್ನ ನೀವು ಇವತ್ತೊಂದು ದಿವಸ ಬಿಡ್ರಿ ಅಂತ ಹೇಳಿದಾಗ ಆ ಕುಹಯೋಗ ಯಾವ ಸಮಯಕ್ಕೆ ಬರ್ತಿತ್ತು ಆ ಸಮಯಕ್ಕೆ ಸರ್ವ ಸರಿಯಾಗಿ ವ್ಯಾಸರಾಜರು ತಮ್ಮ ಶಾಟಿಯನ್ನ ಅದ್ರ ಮೇಲೆ ಹಾಕ್ತಾರೆ. ಸಿಂಹಾಸನದ ಮೇಲೆ ಹಾಕಿದಾಗ ಅದು ಸುಟ್ಟು ಭಸ್ಮ ಆಗ್ತದೆ. ಈ ಕಡೆ ರಾಜ್ಯನೂ ಸರ್ ಸುರಕ್ಷಿತವಾಗಿರ್ತದ, ಈ ಕಡೆ ಆ, ರಾಜನೂ ಸುರಕ್ಷಿತವಾಗಿರ್ತಾನ. ಕುಹಯೋಗ ಕಳೆದು ರಾಜ ಏನ್ ಮಾಡ್ತಾನೆ, ಬಹಳ ಸಂತೋಷ ಆಗ್ಬಿಡ್ತಾರೆ ರಾಜುಗ. ಗುರುಗಳೇ ನನಗೆ ಬಹಳ ಸಂತೋಷ ಆಗ್ಯದ ಅಂತ ಹೇಳಿ ದೊಡ್ಡ ಸಿಂಹಾಸನ ತಯಾರಿ ಮಾಡ್ತಾನೆ. ದೊಡ್ಡ ಸಿಂಹಾಸನ ತಯಾರಿ ಮಾಡಿ ಮುತ್ತು ರತ್ನಗಳಿಂದ ಅವರಿಗೆ ಅಭಿಷೇಕ ಮಾಡ್ತಾನೆ. ಅಭಿಷೇಕ ಮಾಡಿ ಮಾಡಿದ ಕೂಡಲೇ ಅವ್ರು ಏನ್ ವಿರಕ್ತ ಶಿಖಾಮಣಿಗಳವರು ಅವರೆಲ್ಲ ಪಂಡಿತರಿಗೆ ಯಾರ್ಯಾರು ಬಂದಿದ್ರು ಎಲ್ಲರಿಗೂ ಎಲ್ಲವನ್ನ ತುಂಬಿ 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 ಗೃಹಸ್ಥರಿಗೆ ಪಂಡಿತರಿಗೆ ಕೊಟ್ಟು ತಾವು ಮತ್ತೆ ತಮ್ಮ ಧ್ಯಾನ ಜಪವನ್ನ ಪ್ರಾರಂಭ ಮಾಡ್ತಾರೆ. ಅಂತಹ ಗುರುಗಳ ಬಗ್ಗೆ ನಮಗೆ ಒಂದೆರಡು ಮಾತುಗಳನ್ನು ಹೇಳೋದಕ್ಕಾಗಿ ನಮಗೆ ಅವಕಾಶ ಮಾಡಿಕೊಟ್ಟಂತಹ ಇಲ್ಲಿ ಚಾತುರ್ಮಾಸ್ಯದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಪಂಡಿತವರೇಣ್ಯರಿಗೂ ನಮ್ಮ ಯಜಮಾನರ ಗೆಳೆಯಂದಿರು ಪಗಡಾಲಾಚಾರ್ಯರು, ರಾಘವೇಂದ್ರಾಚಾರ್ಯ ಜಯಮಂಗಲ್ ಅವರು ಹಾಗೂ ತುಪ್ಸಕ್ರಿ ಪ್ರಹ್ಲಾದಾಚಾರ್ಯರು, ನಾಗರಾಜಾಚಾರ್ಯರು ಇಲ್ಲೇ ಕೂತಿದ್ದಾರೆ. ಹೀಗಾಗಿ ಎಲ್ಲ ಪಂಡಿತರಿಗೂ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತೀವಿ. ಹಾಗೇನೇ ಇಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂತಹ ಪಿಯೂಷ ಮಾಮಿ, ಆಮೇಲೆ ಅರ್ಪಿತಾ ಅವರು, ಶ್ವೇತಾ ಅವರು, ಇನ್ನೂ ಸಂಜೀವಿನಿ ಅಂತೇಳಿ ಭಾಳ ಜನ ಇದ್ದಾರೆ. ಪಾಪ ಎಲ್ಲರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ ಈ ವಿಷಯವನ್ನು ಈ ರೀತಿ ಮಾಡಿರಿ ಅಂತೇಳಿ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾವು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಇಂತಹ ವೇದಿಕೆ ಇದು ಅಂದ್ರೆ ಮೂಲ ರಾಮದೇವರ ದರ್ಶನ ಮಾಡಿಸಿದ್ದು ಎಷ್ಟು ಪುಣ್ಯ ಅಂತ ಹೇಳಿಕ್ಕಾಗಲ್ಲ. ಯಾಕಂದರೆ ಎಲ್ಲ ತೀರ್ಥಯಾತ್ರೆ ಮಾಡಿ ಬಂದ್ರೂ ಕೂಡ ರಾಮದೇವರ ಒಂದು ದರ್ಶನ ಮಾಡಿದ್ರೆ ಅದಕ್ಕಿಂತಲೂ ಕೋಟಿ ಪಟ್ಟು ಉತ್ತಮ ಪುಣ್ಯ ಬರ್ತದಂತ ಹೇಳ್ತಾರೆ. ಅಂಥ ವೇದಿಕೆಯಲ್ಲಿ ಅಂಥ ಸ್ಥಳದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಅಸ್ಮತ್ ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.